ಒಂದು ರೈಡ್ಗೆ ಹೋಗೋಣ ಬಾ. ಎಕ್ಸೆಲ್ ಕ್ಯಾಬ್.
ಗೊತ್ತಾಯ್ತು ಸರ್, ಅದಕ್ಕೆ ಯಾಕೆ ಈ ಥರ ಎದುರಿಸ್ತೀರಾ ನೀವು?
ಲೈಟ್ಸ್.
ಏನಿದು?
ಎಕ್ಸೆಲ್ ಅಲ್ವಾ, ಸ್ವಲ್ಪ ಪ್ರೀಮಿಯಂ ಫೀಲ್ ಇರಲಿ ಅಂತ.
ಓಹೋ, ಹಂಗಿದ್ರೆ ಶುರು ಕರೋ.
ಮೊದಲನೇದಾಗಿ ಎಕ್ಸೆಲ್ ಕ್ಯಾಬ್ಸಲ್ಲಿ ಬೇಸ್ ಫೇರ್ ಬಂದುಬಿಟ್ಟು ನೂರ ಮೂವತ್ತು ರೂಪಾಯಿ. ಇದನ್ನು ನಾವು ಫಸ್ಟ್ ಫೋರ್ ಕಿಲೋಮೀಟರ್ಸ್ಗೆ ಕನ್ಸಿಡರ್ ಮಾಡ್ತೀವಿ.
ಅಫ್ಕೋರ್ಸ್.
ನಾಲ್ಕು ಕಿಲೋಮೀಟರ್ ಆದಮೇಲೆ ಪ್ರತಿ ಕಿಲೋಮೀಟ್ರಿಗೆ ಮೂವತ್ತೆರಡು ರೂಪಾಯಿ ಕನ್ಸಿಡರ್ ಮಾಡ್ತೀವಿ.
ಎಲ್ಲಿ ಏನು ಕಾಣಿಸ್ತಿಲ್ಲ.
ಫಸ್ಟ್ ನೀನು ನಿನ್ನ ಕನ್ನಡಕ ಬಿಚ್ಚು.
ಓ,
ಫ್ಲ್ಯಾಶ್ ಬ್ಯಾಕ್. ನಿಮಗೆ ಮುಂಚೆ ನಾನು ಹೇಳಿದ್ದೆ ನೋಡಿ ಪಿಕಪ್ ಚಾರ್ಜಸ್ ಬಗ್ಗೆ.
ಹಾಂ ಹೌದು, ಜ್ಞಾಪಕ ಇದೆ.
ಅದು ಎಕ್ಸೆಲ್ ಕ್ಯಾಬ್ಗೆ ಚೇಂಜ್ ಆಗಿದೆ. ಪಿಕಪ್ ನಾನ್ ಪೀಕ್ಗೆ ಐವತ್ತು ಮತ್ತು ಪೀಕ್ ಟೈಮ್ಗೆ ಎಪ್ಪತ್ತು ರೂಪಾಯಿ ಆಗಿರುತ್ತೆ.
ಹೌದಾ?
ಮತ್ತು ನಿಮ್ಮ ಪೀಕ್ ಟೈಮ್ ಮೇಲೆ ನಿಮಗೆ up to thirty percent peak congestion charges ಸಿಗುತ್ತೆ.
ಒಂದು ನಿಮಿಷ ಇರಿ. ಹಾಂ, ಅದೇನದು ಕ್ಯಾಮ್ರಾ ಹೆಸರದು? ಹಾಂ, ಅದೇ ಬುಕ್ ಮಾಡ್ಕೊ ನೀನು. ಹಾಂ, ನೀವು ಕಂಟಿನ್ಯೂ ಮಾಡಿ ಸರ್.
ನೀನು ಸೆಡಾನ್ಗೆ ಡೌನ್ ಗ್ರೇಡ್ ಮಾಡಬೇಕು ಅಂತ ಅಂದ್ಕೊಂಡ್ರೆ ರೈಡ್ ಸಿಕ್ಕಿಲ್ಲ ಅಂದರೆ
ಯಾಕೆ? ನಮ್ಮ ಯಾತ್ರೆಯಲ್ಲಿ ಸಿಗಲೇಬೇಕು, ಇದು ನಮ್ಮ ಆ್ಯಪ್, ಇದು ಸಿಗಲೇಬೇಕು.
ಸೆಡಾನಲ್ಲಿ ಬೇಸ್ ಫೇರ್ ಬಂದುಬಿಟ್ಟು ನೂರ ಹದಿನೈದು ರೂಪಾಯಿ. ನಾಲ್ಕರಿಂದ ಹತ್ತು ಕಿಲೋಮೀಟ್ರಿಗೆ ಅದೇ ನಾನು ಹೇಳಿದ್ನಲ್ಲ, ಪ್ರತಿ ಕಿಲೋಮೀಟ್ರಿಗೆ ಇಪ್ಪತ್ತೆಂಟು ರೂಪಾಯಿ ಆಗಿರುತ್ತೆ.
Good good.
ಹತ್ತು ಕಿಲೋಮೀಟ್ರ್ ಆದಮೇಲೆ ಪ್ರತಿ ಕಿಲೋಮೀಟ್ರಿಗೆ ಇಪ್ಪತ್ತೈದು ರೂಪಾಯಿ ಆಗಿರುತ್ತೆ. ನೀವು ಬೇಕಂದರೆ ಎ ಸಿ ಮತ್ತು ನಾನ್ ಎ ಸಿ ಮಿನಿಗೆ ಡೌನ್ ಗ್ರೇಡ್ ಮಾಡ್ಕೋಬೋದು. Non A C mini base fare ಬಂದುಬಿಟ್ಟು ಎಪ್ಪತ್ತು ರೂಪಾಯಿ. ಪ್ರತಿ ಕಿಲೋಮೀಟ್ರಿಗೆ ಲೆಕ್ಕ ತಗೊಂಡ್ರೆ ಇಪ್ಪತ್ತು ರೂಪಾಯಿ ಪ್ರತಿ ಕಿಲೋಮೀಟ್ರಿಗೆ ಆಗುತ್ತೆ. ಹತ್ತು ಕಿಲೋಮೀಟರ್ ಡಿಸ್ಟೆನ್ಸ್ ಕವರ್ ಮಾಡಿದ್ಮೇಲೆ ಪ್ರತಿ ಕಿಲೋಮೀಟರ್ಗೆ ಹದಿನೈದು ರೂಪಾಯಿ ಆಗುತ್ತೆ. ಎ ಸಿ ಮಿನಿಗೆ ಫಸ್ಟ್ ನಾಲ್ಕು ಕಿಲೋಮೀಟ್ರಿಗೆ ಬೇಸ್ ಫೇರ್ ನೂರು ರೂಪಾಯಿ. ಆಮೇಲೆ ನಾಲ್ಕರಿಂದ ಹತ್ತು ಕಿಲೋಮೀಟ್ರಿಗೆ ಪ್ರತಿ ಕಿಲೋಮೀಟರ್ಗೆ ಇಪ್ಪತ್ನಾಲ್ಕು ರೂಪಾಯಿ. ಹತ್ತಾದಮೇಲೆ ಪ್ರತಿ ಕಿಲೋಮೀಟರ್ಗೆ ಹತ್ತೊಂಬತ್ತು ರೂಪಾಯಿ. ನೀವು ಹೀಗೆ ನಿಮ್ಮ ರೇಟ್ ಕಾರ್ಡಲ್ಲಿ ಇಷ್ಟು ಕಿಲೋಮೀಟರ್ಗೆ ಎಷ್ಟಾಗುತ್ತೆ ಅಂತ ಬುಕ್ಕಿಂಗ್ ಪ್ರಿಫರೆನ್ಸ್ ಸೆಕ್ಷನಲ್ಲಿ ನೋಡ್ಕೋಬೋದು. ನೆಕ್ಸ್ಟ್ ಎಲ್ಲೋಗ್ಬಿಟ್ರಿ ಇವರು?
ನಮ್ಮ ಯಾತ್ರಿದ್ ಹೊಸ ರೇಟ್ ಕಾರ್ಡ್ ಬಗ್ಗೆ ಕೇಳಿದೆ ಏನೋ? ನಾನು ಹೇಳ್ತೇನೆ ಕೇಳು.